ಭಗತ್ ಸಿಂಗ್ ಅವರದ್ದು ಜನ್ಮ ದಿನಾಚರಣೆ ಇದೇ ದಿನ ಇರೋದು. ಹಾಗಾಗಿ ನಾನು ನಮ್ಮ ಈಸೂರಿನ ಏನೇ ಹೆಸರುಗಳ ಇಲ್ಲಿ ಇದಾವೆ, ಅಲ್ಲಿ ಸಭಾಭವನವನ್ನು ಮಾಡಿದರೆ ಅವರು ಏನು ಭಗತ್ ಸಿಂಗ್ ಅವರು ಡೆಲ್ಲಿಯಲ್ಲಿ ಏನು ಅವರ ಹೆಸರು ಪುತ್ಥಳಿ ಏನು ಮಾಡಿದ್ದಾರೆ, ನಮ್ಮ ಈಸೂರು ಗ್ರಾಮದಲ್ಲಿ ಏನು ಜೀವವನ್ನು ಕೊಟ್ಟಿರ್ತಕ್ಕಂಥ ಏನು ವ್ಯಕ್ತಿಗಳಿದ್ದಾರೆ ಅವ್ರದ್ದು ಅಲ್ಲಿ ಡೆಲ್ಲಿಯಲ್ಲಿ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೆ ನಮ್ಮ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯದ ಮೊದಲ ಗ್ರಾಮ ಆದ ಗ್ರಾಮಕ್ಕೆ ಇಲ್ಲಿವರೆಗೂ ಒಬ್ಬ ಪ್ರಧಾನಿಗೆ ಬರಕ್ ಟೈಮ್ ಆಗಿಲ್ಲ. ಬೇರೆ ಬೇರೆ ದೇಶಕ್ಕೆ ಹೋಗಕ್ ಟೈಮ್ ಇದೆ. ಅವರು ಮುಂದಿನ ಮುಂದಿನ ಸ್ವಾತಂತ್ರ್ಯ ಅನ್ನೋದ್ರೊಳಗೆ ಒಂದ್ಸರಿ ಬಂದು ಹೋಗ್ಬೇಕು ಅಂತ ನಾನು ಮತ್ತೆ ಈ ಮಾತಾಡ್ಬೇಕಾದ್ರೆ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕೆ ಬರೋಕ್ಕಾಗಲ್ಲ ಅವರಿಗೆ? ಇವತ್ತು ಈಸೂರು ಗ್ರಾಮ ಅಂತಕ್ಕಂಥದ್ದು ಹೇಗಿರ್ಬೇಕಂದ್ರೆ ಒಂದು ಪಳ ಪಳ ಹೋಗ್ಬೇಕು, ಹಿಂಗೆಲ್ಲ ಇರಬಾರ್ದು, ಏನೋ ಹೋಗ್ಬೇಕು, ಆ ರೀತಿ ಆಗ್ಬೇಕು ಅಂತೇಳಿ ಒಂದು ಮನವಿ ಕೊಡೋಣ. ಈಸೂರು ಗ್ರಾಮಸ್ಥರೆಲ್ಲ ಸೇರಿ ಶಿಕಾರಿಪುರದಲ್ಲಿ ಒಂದು ಸಣ್ಣದೊಂದು ಹೋರಾಟ ಅಲ್ಲ, ಒಂದು ಮನವಿ ಕೊಡೋಣ ಅಂತ ಹೇಳ್ತಾ.